ಸ್ನೇಹಿತರೆ, ಇವತ್ತು ಸರಳವಾಗಿ ಸ್ವರ್ಣಗೌರಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಾವು ಏನೇನು ತಯಾರಿ ಮಾಡ್ಕೊಳ್ಬೇಕು ತೋರಿಸ್ತೀನಿ ಬರ್ರಿ. ನೀವು ಗೌರಿಯನ್ನು ಎಲ್ಲಿ ಕೂಡಿಸ್ತೀರಿ? ದೇವರ ಕಟ್ಟೆಯ ಮೇಲೆ ಸ್ವಚ್ಛವಾಗಿ ಒರೆಸಿ ಅಲ್ಲಿ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ಅಷ್ಟದಳ ಕಮಲದಲ್ಲಿ ಶಂಖಚಕ್ರವನ್ನು ಹಾಕಿ ಈ ರೀತಿಯಾಗಿ ಅರಿಶಿನ ಕುಂಕುಮ ಇರಿಸಿ ರಂಗವಲ್ಲಿ ಹಾಕಿ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಅಲ್ಲಿ ಶಿವಪಾರ್ವತಿಯರಿರೋ ಹಾಗೆ ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಇಡ್ರಿ, ಇಲ್ಲಾಂದರೆ ಲಕ್ಷ್ಮೀ ದೇವಿ ಫೋಟೋ ಇಡ್ರಿ, ಎರಡೂ ಇಟ್ಟರೂ ಬರ್ತದೆ. ನಂತರ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ನಂತರ ಒಂದು ಸಣ್ಣ ಮಣೆಯ ಮೇಲೆ ಒಂದು ಮುಟ್ಟಿಗೆ ಅಕ್ಕಿಯನ್ನು ಹಾಕಿ ಈ ರೀತಿಯಾಗಿ ಅದರ ಮೇಲೆ ಅಷ್ಟದಳ ಕಮಲ ಅಂತ ಹೇಳ್ತೀವಿ, ಪದ್ಮವನ್ನು ಬಿಡಿಸ್ಬೇಕು. ಈ ರೀತಿಯಾಗಿ ಪದ್ಮವನ್ನು ಅಷ್ಟದಳದಲ್ಲಿ ಪದ್ಮವನ್ನು ಹಾಕಿ ಅದರ ಮೇಲೆ ಕಲಶ ಸ್ಥಾಪನೆಯನ್ನು ಮಾಡಬೇಕು. ಇದನ್ನು ನಾನು ಆ ರಂಗವಲ್ಲಿ ಹಾಕಿದ್ದೆಲ್ಲ ಅಷ್ಟದಳ ಕಮಲ ಅದರ ಮೇಲೆ ಇಡ್ತೇನೆ. ಈ ರೀತಿಯಾಗಿ ಅಲ್ಲಿ ರಂಗವಲ್ಲಿ ಮುಂದೆ ಇಟ್ಟು ನಂತರ ಅದರ ಮೇಲೆ ಒಂದು ಕಲಶ ಸ್ಥಾಪನೆ, ಈ ರೀತಿಯಾಗಿ ಕಲಶ ಸ್ಥಾಪನೆಯನ್ನು ಮಾಡಿ ಬಂಗಾರ ವರ್ಣದ, ಅದಕ್ಕೆ ಸ್ವರ್ಣ ಗೌರಿ ಅಂತಾರೆ, ಬಂಗಾರ ವರ್ಣದ ಗೌರಿಯ ಮುಖ ಇದ್ದರೆ ಹಾಕಬೇಕು. ಈಗಾಗಲೇ ಕಲಶ ಯಾವ ರೀತಿ ಕೂಡಿಸ್ಬೇಕು ಅಂತ ಪೂರ್ಣ ವಿವರವಾಗಿ ನಾನು ನಿಮಗೆ ತೋರಿಸ್ಕೊಟ್ಟೇನಿ. ಕಲಶದಲ್ಲಿ ನೀರನ್ನು ತುಂಬಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿ ಸನ್ನಿಧಿ ಮುಕುರು ಅಂತ ಹೇಳಿ ಕಲಶವನ್ನು ತುಂಬ್ಕೊಳ್ಬೇಕು. ಕಲಶದಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ತಾಂಬೂಲ ಎಲ್ಲವನ್ನ ಹಾಕಬೇಕು. ಕೆಲವರು ಕೇಳ್ತೀರಿ, ಅದಕ್ಕೆ ವಿಳೆದೆಲೆ ಬದಲಿ ಆ ಎಲೆ ಹಾಕಿದ್ರೆ ನಡೀತದೇನೋ, ಈ ಎಲೆ ಹಾಕಿದ್ರೆ ನಡೀತದೇನೋ ಅಂತ. ಹಾಗೆಲ್ಲ ಯಾವತ್ತೂ ಮಾಡಬಾರ್ದು. ಕಲಶ ಅಂದರೆ ಅದಕ್ಕೊಂದು ವಿಶೇಷವಾದ ಮಹತ್ವ ಇರ್ತದೆ. ಶಾಸ್ತ್ರದಲ್ಲಿ ಹೇಳ್ತದ, ಕಲಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣ ಸ್ಮೃತಃ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೀಪ ವಸುಂಧರಾಃ ಅಂಥೇಳಿ ಸರ್ವ ದೇವತೆಗಳ ಸಮ್ಮಿಲನ ಇರುವಂಥ ಈ ಕಲಶದಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ತಾಂಬೂಲ ದಕ್ಷಿಣೆ ಕೊಟ್ಟು ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾನ ಮಾಡಿಕೊಂಡು ಒಂದು ಸರಿಯಾಗಿ ಇರುವಂಥ ಕಾಯಿ, ಸೊಟ್ಟುಗಿಟ್ಟಿರಬಾರ್ದು, ನೀಟಾಗಿರುವಂಥ ಒಂದು ಕಾಯಿಯನ್ನು ಸುಲಿದು ನೀಟಾಗಿ ಜೋಡಿಸಿ ಈ ರೀತಿಯಾಗಿ ಇಟ್ಟು ಒಂದು ನಿಮ್ಮ ಮನೆಯಲ್ಲಿ ಸ್ವರ್ಣಗೌರಿ ಮುಖ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಕಲಶಕ್ಕೆ ಹಾಗೆ ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಮುಖವಾಡ ಇದ್ದರೆ ಅದನ್ನು ಕೂಡ ಹಾಕಿ ಮಾಡ್ಬೋದು. ಇನ್ನು ಸ್ವರ್ಣಗೌರಿಗೆ ಹದಿನಾರು ದೀಪಗಳನ್ನು ಹಚ್ತಾರ. ಯಾಕಂದರೆ ಈಕೆಗೆ ಪ್ರತಿಯೊಂದು ಹದಿನಾರು ನೈವೇದ್ಯ ಆಗಬೇಕು, ಹದಿನಾರು ತಾಂಬೂಲ ದಕ್ಷಿಣೆಯನ್ನು ಇಡಬೇಕು.
ಹದಿನಾರು ವಿಳೆದೆಲೆ ಇಡಬೇಕು, ಹದಿನಾರು ಅಡಿಕೆ ಬೆಟ್ಟಗಳನ್ನ ಇಡಬೇಕು, ಹದಿನಾರು ನಾಣ್ಯಗಳನ್ನು ಇಡಬೇಕು, ಹದಿನಾರು ದೀಪಗಳನ್ನು ಹಚ್ಚಬೇಕು, ಹದಿನಾರು ತರಹದ ಹೂಗಳನ್ನು ಇರಿಸ್ಬೇಕು. ಅಂದರೆ ಎಷ್ಟು ನಿಮ್ಗೆ ಎಷ್ಟು ಸಿ ಅನುಕೂಲ ಆಗುತ್ತೋ ಅಷ್ಟು ಹದಿನಾರು ಥರದ ಪತ್ರೆಗಳನ್ನು ಇರಿಸ್ಬೇಕು. ಇದು ಸ್ವರ್ಣಗೌರಿಗೆ ವಿಶೇಷವಾದಂಥ ಒಂದು ಪೂಜಾ ವಿಧಾನ. ಇದು ಎರಡು ದೊಡ್ಡ ಸಮಯ ಇಟ್ಟು ಅದರಲ್ಲಿ ಎಂಟು ದೀಪಗಳನ್ನ ಒಂದೇ ಸಮಯಲ್ಲಿ ಎಂಟು ದೀಪ, ಇನ್ನೊಂದು ಸಮಯಲ್ಲಿ ಎಂಟು ದೀಪ ಸಹ ಹಚ್ಬೋದು. ಒಟ್ಟು ಹದಿನಾರು ದೀಪಗಳನ್ನ ಈಕೆಗೆ ಹಚ್ಚಬೇಕು. ಒಂದು ವಿಶೇಷ ಏನು ಅಂದರೆ, ನನ್ನ ತಾಯಿ ಮನೆಯಲ್ಲಿ ಸ್ವರ್ಣ ಗೌರಿ ಅದ, ಅದ ಅತ್ತಿ ಮನೆಯೊಳಗೆ ಹರಿತಾಲಿಕಾ ಗೌರಿ ಅದ. ತಾಯಿ ಮನೆಯೊಳಗೆ ಎಲ್ಲ ರೀತಿ ಅಡುಗೆ ಮಾಡಿ ನೈವೇದ್ಯ ತೋರಿಸೋದ, ಅತ್ತಿ ಮನೆಯೊಳಗೆ ಉಪವಾಸ ಗೌರಿ ಇದ್ದಾಳೆ. ಹೀಗಾಗಿ ನನಗೆ ಎರಡೂ ಪೂಜೆ ಮಾಡಿದ್ದ ಅನುಭವ ಆಗ್ಬಿಟ್ಟದ. ಈ ರೀತಿ ಎಲ್ಲವನ್ನ ನೀವು ಜೋಡಿಸ್ಕೊಂಡ್ಮೇಲೆ ಆಕೆ ಮುಂದೆ ಹದಿನಾರು ಎಳೆಯ ದಾರವನ್ನು ತೆಗೆದು ಆ ದಾರಕ್ಕೆ ಹಾಲು ಮತ್ತು ಅರಿಶಿಣವನ್ನು ಕಲಿಸಿ ಎಲ್ಲ ಜೋಡಿಸಿ ಒಂದು ತಟ್ಟೆಯಲ್ಲಿ ಹಾಕಿ ಗೌರಿ ಮುಂದೆ ಇಡಬೇಕು. ಈ ರೀತಿಯಾಗಿ ಇಟ್ಟು ನಂತರ ಈಗ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ವಿಷ ವಿಷಯ ಹೇಳ್ತೇನೆ ನೋಡ್ರಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಸರಿಯಾಗಿ ನೋಡ್ರಿ. ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿ ಮಾಡಿ ಹತ್ತಾರು ಪ್ರಶ್ನೆ ಕೇಳಬೇಡ್ರಿ, ಯಾಕಂದರೆ ನನಗೂ ಭಾಳ ಸಮಯದ ಅಭಾವ ಇರ್ತದೆ, ನಿಮ್ಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಮೊದಲು ಸಂಕಲ್ಪವನ್ನು ಮಾಡೋಣ. ಕೈಯಲ್ಲಿ ಅಕ್ಷತೆ, ಒಂದು ಹೂ ಇಟ್ಕೊಳ್ಬೇಕು, ಒಂದು ನಾಣ್ಯವನ್ನು ಇಟ್ಕೊಂಡು ನಾನು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ನೀರು ಬಿಟ್ಟರೆ ಸಾಕು. ಈ ಸಂಕಲ್ಪವನ್ನು ಕೇಳ್ರಿ, ಎಷ್ಟು ವಿಶೇಷತೆ ಅದ ಇದರಲ್ಲಿ ನೋಡ್ರಿ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಯಾವಜ್ಜೀವ ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ ದೀರ್ಘ ಸೌಮಂಗಲತಾ ಸಿದ್ಧ್ಯರ್ಥಂ ಪುತ್ರ ಪೌತ್ರಾಭಿ ಅಭಿವೃದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯಂ ಏತದ್ವರ್ಷ ಪ್ರಯುಕ್ತ ಶ್ರೀ ಸ್ವರ್ಣಗೌರಿ ದೇವತಾಮುದ್ದಿಶ್ಯ ಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಶಕ್ತಿ ಧ್ಯಾನ ಆವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗ ಕಲಶ ಆರಾಧನಂ ಕರಿಷ್ಯೆ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ಸಂಕಲ್ಪ ಮಾಡೋ ಮಾಡ್ಕೊಳ್ಳುವಾಗ ತದೇಕ ಚಿತ್ತದಿಂದ ಸಂಕಲ್ಪವನ್ನು ಕೇಳಬೇಕು. ಯಾಕಂದರೆ ಗೌರಿಯನ್ನು ಪೂಜೆ ನಾವು ಮಾಡಿದರೆ ನಮ್ಮ ಸೌಮಾಂಗಲ್ಯ ಅಭಿವೃದ್ಧಿ ಆಗ್ತದಂತ, ನಮ್ಮ ಗಂಡಂದ್ರಿಗೆ ಏನಾದರೂ ಕಂಟಕಗಳು ಇದ್ದರೂ ಕೂಡ ದೂರ ಆಗ್ತದೆ. ಗೌರಿ ನಮಗೆ ದಾಂಪತ್ಯ ಸುಖವನ್ನು ಕೊಡ್ತಾಳಂತೆ. ಅದಕ್ಕಾಗಿ ಮದುವೆಯಲ್ಲಿ ಗೌರಿ ಬಾಗಿಣವನ್ನು ಕೊಡಿಸ್ತಾರೆ, ಗೌರಿ ಪೂಜೆಯನ್ನು ಮಾಡಿಸ್ತಾರೆ ಮದುಮಗಳ ಕಡೆಯಿಂದ.
ಅದಕ್ಕಾಗಿ ನಿಮ್ಮ ದಾಂಪತ್ಯದಲ್ಲಿ ಏನಾದರೂ ತೊಂದರೆ ಇದ್ದರೂ ಸಹ ಸ್ವರ್ಣಗೌರಿ ಅಥವಾ ನಿಮ್ಮ ಮನೆಯಲ್ಲಿ ಮಾಡುವಂಥ ಗೌರಿ ಪೂಜೆಯಿಂದ ಅದು ಸರಿ ಮಾಡ್ಕೊಳ್ಬೋದು. ಅದಕ್ಕಾಗಿ ಸರಿಯಾದ ವಿಧಾನದಲ್ಲಿ ಪೂಜೆಯನ್ನು ಮಾಡಿರಿ. ಮೊದಲೇದಾಗಿ ಕೈ ಮುಗಿದು ಗಣಪತಿ ಸ್ಮರಣೆಯನ್ನು ಮಾಡ್ಕೊಂಡ್ಬಿಡ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮ್ಮ ಎಲ್ಲ ಮಾಡುವಂಥ ಪೂಜೆಗಳಿಗೆ ವಿಘ್ನ ಇಲ್ಲದೆ ನಿರ್ವಿಘ್ನದಿಂದ ಸಾಗಲಿ, ನಾ ಮಾಡುವಂಥ ಪೂಜೆ ಗೌರಿಗೆ ಮುಟ್ಲಿ ಅಂತ ಬೇಡ್ಕೊಂಡು ಗಣಪತಿ ಸ್ಮರಣೆಯೊಂದಿಗೆ ಈಗ ಗೌರಿ ಪೂಜೆಯನ್ನು ಶುರು ಮಾಡೋಣ. ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಪೂಜೆ ಮಾಡ್ಕೊಳ್ಬೇಕು. ದೇವರ ಮುಂದೆ ಇರುವಂಥ ದೀಪಗಳನ್ನು ಪೂಜೆ ಮಾಡ್ಕೊಳ್ಬೇಕು. ನಂತರ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ತಿರ್ತದೆ. ನೀವು ಈಗ ನಿಮ್ಮ ಬಲಗೈಯನ್ನು ಗೌರಿ ಮುಟ್ಟಬೇಕು, ಅಂದರೆ ಕಲಶವನ್ನು ಮುಟ್ಟಬೇಕು. ನಿಮ್ಮ ಎಡಗೈಯನ್ನು ನಿಮ್ಮ ಹೃದಯ ಹೃದಯವನ್ನು ಮುಟ್ಕೊಳ್ಬೇಕು. ಈಗ ನಾ ಮಂತ್ರವನ್ನು ಹೇಳ್ತೀನಿ, ಸರಿಯಾಗಿ ಕೇಳ್ಕೊಳ್ರಿ. ಓಂ ಆವಾಹಿತೋ ಭವ ಸ್ನಾಪಿತೋ ಭವ ಸನ್ನಿಹಿತೋ ಭವ ಅವಕುಂಠಿತೋ ಭವ ಸುಪ್ರಸನ್ನೋ ಭವ ವರದೋ ಭವ ಸಾನ್ನಿಧ್ಯಂ ಕುರು ದೇವೇಶ ಸರ್ವಸಂಪತ್ಕರೋ ಭವ. ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಕಲಶಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಒಂದು ಹೂವು ಮತ್ತು ಅಕ್ಷತೆಯನ್ನು ಕಲಶಕ್ಕೆ ಹಾಕಬೇಕು. ನಂತರ ವಿಳೆದೆಲೆಯಲ್ಲಿ ಆ ಹದಿನಾರು ಎಳೆ ದಾರವನ್ನು ಮಾಡಿಟ್ಕೊಂಡಿರ್ತಿರಲ್ಲ, ಅದನ್ನು ವಿಳೆದೆಲೆಯಲ್ಲಿ ಹಾಕಿ ಗೌರಿ ಮುಂದೆ ಇಡಬೇಕು. ಇತಿ ದೋರಕಂ ಸ್ಥಾಪಯೇತ್ ಅಂತ ಹೇಳಿ ಆ ದಾರಕ್ಕೂ ಕೂಡ ಷೋಡಶೋಪಚಾರ ಪೂಜೆ ಇರ್ತದೆ. ಅದಕ್ಕಾಗಿ ದಾರವನ್ನು ಗೌರಿ ಮುಂದೆ ಇಡಬೇಕು. ಮೊದಲು ಗೌರಿಗೆ ಧ್ಯಾನವನ್ನು ಮಾಡ್ಕೊಳ್ಬೇಕು. ನಾ ಧ್ಯಾನ ಮಂತ್ರನ ಹೇಳ್ತೀನಿ, ನೀವು ಕೈ ಮುಗಿದ್ರಿ ಸಾಕು. ಪೂರ್ಣೇಂದು ವದನಾಂ ದೇವಿ ಕೋಟಿ ಸೂರ್ಯ ಸಮಪ್ರಭಾಂ ರತ್ನ ಸಂಯುಕ್ತಹಾರಾಂ ಚ ಬ್ರಹ್ಮಸೂತ್ರೇಣ ಶೋಭಿತಾಂ ರುದ್ರಾಣಿಂ ರುದ್ರವಾಮಾಂಗಿಂ ಶಂಕರಿಂ ಲೋಕಶಂಕರಿಂ ಸಮಸ್ತ ಲೋಕಜನಿಂ ಸ್ವರ್ಣಗೌರಿಂ ನಮಾಮ್ಯಹಂ ಅಂಥೇಳಿ ಕೈ ಮುಗಿದು ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು. ಆಗಚ್ಚ ದೇವದೇವಿ ಶ್ರೀ ಮರ್ತ್ಯ ಲೋಕಹಿತೈಶ್ಚಯ ಸುಹೃತಂ ಭವತು ಕ್ಷಿಪ್ರಂ ಮಮ ಪೂಜಾಂ ಗೃಹಾಣ ಭೋ ಆವಾಹಯಾಮಿ ತ್ವಾಂ ದೇವಿ ಪೂಜಾರ್ಥಂ ಶಿವಲ್ಲಭೆ ದಯಾಂ ಕುರು ಮಯಿ ಪ್ರೀತ್ಯ ಸ್ಥಿರಾ ಭವ ಹರಿಪ್ರಿಯೆ. ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ನಾನು ಈ ಒಂದು ಮಂಟಪ ಏನು ಮಂಟಪ ಇಟ್ಟಿರ್ತೀರಿ ಅಥವಾ ಏನು ಮಣಿ ಇಟ್ಟಿರ್ತೀರಲ್ಲ, ಅಲ್ಲಿ ದೇವಿ ಬಂದು ಕೂಡು ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಈಗ ಬಂದಂಥ ದೇವಿಗೆ ಪಾದಯೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಕಾಲುಗಳಿಗೆ ನೀರು ಅಂತಂದರೆ ಸುವಾಸಿತಂ ಜಲಂ ರಮ್ಯಂ ಸರ್ವತೀರ್ಥ ಸಮುದ್ಭವಂ ಪಾದ್ಯಂ ಗ್ರಹಾಣ ದೇವಿತ್ವಂ ಸರ್ವದೇವ ನಮಸ್ಕೃತೆ. ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಪಾದಯೋಪಾದ್ಯಂ ಸಮರ್ಪಯಾಮಿ. ಕೈ ತೊಳ್ಕೊಳ್ಳಿಕ್ಕೆ ನೀರು. ಶುದ್ಧೋದಕಂಚ ಪಾತ್ರಸ್ಥಂ ಗಂಧಪುಷ್ಪಾದಿ ಮಿಶ್ರಿತಂ ಅರ್ಘ್ಯಂ ದಾಸ್ಯಾಮಿ ತೇ ದೇವಿ ಗ್ರಹಾಣ ಸುರಪೂಜಿತೆ. ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ ಅಂತೇಳಿ ಎರಡು ಸಲ ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಮತ್ತೊಂದು ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ ಹೇಳಬೇಕು. ಸುವರ್ಣ ಕಲಶಾನೀತಂ ಚಂದನಾಗುರು ಸಂಯುತಂ ಗ್ರಹಾಣಾಚಮನಂ ದೇವಿ ಮಯಾ ದತ್ತಂ ಶುಭಪ್ರದೆ ಅಂಥೇಳಿ ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ಮುಖೆ ಆಚಮನೀಯಂ ಅಂದರೆ ಕುಡಿಲಿಕ್ಕೆ ನೀರು. ಈಗ ಮಧುಪರ್ಕವನ್ನು ಮಾಡ್ಕೋಬೇಕು.
ಮೊಸರು, ತುಪ್ಪ, ಜೇನುತುಪ್ಪಗಳಲ್ಲಿ ಯಾವುದಾದ್ರಲ್ಲಿ ಒಂದು ಒಂದು ಹೂವನ್ನು ಎದ್ದಬೇಕು. ಮೊಸರಿನಲ್ಲಿ ಅಥವಾ ತುಪ್ಪದಲ್ಲಿ, ಜೇನುತುಪ್ಪದಲ್ಲಿ ಎದರಲ್ಲಾದರೂ ಒಂದು ಹೂವನ್ನು ಎದ್ದಿ ಸ್ವರ್ಣಗೌರಿ ದೇವತಾಭ್ಯಮ ಮಧುಪರ್ಕ ಸ್ನಾನ ಸಮರ್ಪಯಾಮಿ ಅಂಥೇಳಿ ಪಂಚಾಮೃತ ಸ್ನಾನ. ಸಾಮಾನ್ಯವಾಗಿ ಪಂಚಾಮೃತ ಅಭಿಷೇಕ ಬೇರೆ ಬೇರೆಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಪಂಚಾಮೃತವೇನೇನು ಮಾಡಬೇಕು ಅಂದರೆ ಎಲ್ಲವನ್ನ ಸೇರಿಸಿ ಇಟ್ಕೊಂಡಿರಬೇಕು. ಪಯೋದಧಿ ಘೃತೋಪೇತಂ ಶರ್ಕರಾ ಮಧು ಸಂಯುತಂ ಪಂಚಾಮೃತ ಸ್ನಾನವಿದಂ ಗ್ರಹಾಣಾಭಿಷ್ಟದಾಯಿಕೆ ಅಂಥೇಳಿ ಮೊದಲು ಒಂದು ಹೂವಿನಿಂದ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಬೇಕು. ನಂತರ ಪಂಚಾಮೃತ ಸ್ನಾನಂ ಅಂತ ಹೇಳಿ ಮತ್ತೊಂದು ಹೂವನ್ನು ಇಟ್ಕೊಂಡು ಆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಮತ್ತು ಮೂರು ಇನ್ನೊಂದು ಮ ಮತ್ತೆ ಹೂವನ್ನು ತೊಗೊಳ್ಬೇಕು, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಮತ್ತೆ ಹೂವಿನಿಂದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ನಂತರ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಗೌರಿಗೆ ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಇರಿಸಬೇಕಾದ್ರೆ ಸುರಾಜಿತಾಂಗ್ರಿ ಯುಗಲೆ ದುಕೂಲವಸನ ಪ್ರಿಯೆ ವಸ್ತ್ರಯುಗ್ಮಂ ಪ್ರದಸ್ಯಾಮಿ ಗ್ರಹಾಣ ಶಿವವಲ್ಲಭೆ ಅಂಥೇಳಿ ವಸ್ತ್ರೋಪವಸ್ತ್ರಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂಥೇಳಿ ಇರಿಸಬೇಕು. ಈ ಗೆಜ್ಜೆ ವಸ್ತ್ರ ಅಲ್ಲ, ಪ್ಲಸ್ ಎರಡೇನು ಇರ್ತದಲ್ಲ ಅದು ಕುಬಸ ಅಂತ ಹೇಳ್ತೀವಿ, ಅಂದರೆ ಬ್ಲೌಸ್ ಅಂತ ಹೇಳ್ತೀವಿ. ಅದಕ್ಕೆ ಹೇಳಬೇಕು ಕಂಚುಕಿಂ ಉಪವಸ್ತ್ರಂ ಚ ನಾನಾ ರತ್ನೈ ವಿರಾಜಿತಂ ಗ್ರಹಾಣತ್ವಂ ದಯಾ ಸಿಂಧೋ ಜಗದೀಶ್ವರಿ ಪಾರ್ವತಿ ಅಂಥೇಳಿ ಗೆಜ್ಜೆ ವಸ್ತ್ರವನ್ನು ಎರಡು ಜೊತೆ ಇಟ್ಕೊಂಡು ಏರಿಸಬೇಕು. ನಂತರ ಆಕೆಗೆ ಗಂಧವನ್ನು ಹಚ್ಚಬೇಕು. ಗಂಧವನ್ನು ಹಚ್ಚಬೇಕಾದ್ರೆ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಹಡ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿ ಹತಾಮ್ ಅಂಥೇಳಿ ಚಂದನವನ್ನು ಹಚ್ಚಬೇಕು, ಅಂದರೆ ಗಂಧವನ್ನು ಹಚ್ಚಬೇಕು. ಆಮೇಲೆ ಅರಿಶಿನ ಏರಿಸಬೇಕು. ಸೌಭಾಗ್ಯ ಶುಭದೇ ದೇವಿ ಸರ್ವಮಂಗಲದಾಯಿನಿ ಹರಿದ್ರಾಂತೆ ಪ್ರದಸ್ಯಾಮಿ ಗ್ರಹಣ ಪರಮೇಶ್ವರಿ. ಅರಿಶಿನವನ್ನು ಇರಿಸಿ ಕುಂಕುಮವನ್ನು ಇರಿಸಬೇಕು. ಕುಂಕುಮಂ ಕಾಂತಿದಂ ದಿವ್ಯಂ ಸರ್ವಕಾರ್ಯ ಫಲಪ್ರದಂ ಕುಂಕುಮೇನ ಅರ್ಚಿತೆ ದೇವಿ ಗ್ರಹಣ ವರ್ಧೋ ಭವ ಅಂಥೇಳಿ ಕುಂಕುಮವನ್ನು ಇರಿಸಿ ನಂತರ ಸಿಂಧೂರವನ್ನು ಇರಿಸಬೇಕು. ವಿಳೆದೆಲೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಅದನ್ನು ದೀಪಕ್ಕೆ ಹಿಡಿಬೇಕು. ಅವಾಗ ಅದು ಕಜ್ಜಲ ಅಂತ ಹೇಳಿ ಕಾಡಿಗೆ ಹಾಕ್ತದೆ, ದೇವರಿಗೆ ಕಾಡಿಗೆಯನ್ನು ಹಚ್ಚಬೇಕು. ಚಾರು ರೂಪೇ ಚಾರು ನೇತ್ರೆ ಲೋಲಾಕ್ಷಿ ಚಾರು ರೂಪಿಣಿ ನೇತ್ರಾಲಂಕಾರ ಅರ್ಥಂ ಕಜ್ಜಲಂತೆ ದಧಾಮ್ಯಹಂ ಅಂತ ಹೇಳಿ ಆಕೆಗೆ ಕಣ್ಣಿಗೆ ಸ್ವಲ್ಪ ಕಾಡಿಗೆ ಹಚ್ಚಬೇಕು. ನಂತರ ಕೈಯಲ್ಲಿ ಅಕ್ಷತೆ ಹಿಡಿದು ಮಂಗಲಸೂತ್ರಂ ಸಮರ್ಪಯಾಮಿ ಯಜ್ಞೋಪವೀತಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆ ಹಾಕಬೇಕು. ನಂತರ ಕಂಕಣಂ ಸಮರ್ಪಯಾಮಿ ಅಂದರೆ ಆಕೆ ಕೈಗೆ ಬಳೆ ಅಂತ ಹೇಳಿ ಕಂಕಣಂ ಸಮರ್ಪಯಾಮಿ, ನಾನಾ ಅಲಂಕಾರ ಆಭರಣಾನಿ ಸಮರ್ಪಯಾಮಿ ಅಂಥೇಳಿ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ನಂತರ ಹೂವನ್ನು ಇರಿಸಬೇಕು. ಆಕೆಗೆ ನಾನಾ ಥರದ ಹೂಗಳನ್ನ ಇರಿಸಿ ಅಲಂಕಾರವನ್ನು ಮಾಡಬೇಕು. ಹದಿನಾರು ಥರದ ಪತ್ರಿ ಇದ್ದರೆ ಪತ್ರಿ, ತುಳಸಿ ಎಲ್ಲ ಥರದ ಪತ್ರಿಗಳನ್ನು ಆಕೆಗೆ ಇರಿಸ್ತಾರೆ. ಆ ರೀತಿ ಎಷ್ಟು ಸಿಗುತ್ತೋ ನಿಮಗೆ ಅಷ್ಟು ಪತ್ರಿಗಳನ್ನು ಇರಿಸಬೇಕು. ನಂತರ ನಾನಾ ಥರದ ಹೂಗಳನ್ನು ಅಲಂಕಾರಕ್ಕೆ ಇರಿಸಬೇಕು. ಆಮೇಲೆ ಆಕೆಗೆ ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನ ಇರಿಸಬೇಕು. ಆ ಅಷ್ಟೋತ್ತರನ ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಆಮೇಲೆ ನೀವು ಒಂದು ಹೇಳ್ತಾ ಹೂಗಳನ್ನ ಏರಿಸ್ರಿ. ನಂತರ ಅಲ್ಲೇನು ದಾರ ಇಟ್ಟಿರ್ತಿರಲ್ಲ, ಆ ದಾರಕ್ಕೂ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಇರಿಸಿ ಅದಕ್ಕೆ ಹದಿನಾರು ನಾಮಗಳವ. ಆ ನಾಮಗಳನ್ನ ಹೇಳ್ತೀನಿ, ನೀವು ಅಕ್ಷತೆಯನ್ನು ಹಾಕೋತ ಹೋಗ್ರಿ.
ಆ ಹದಿನಾರು ಎಳೆಗೂ ಒಂದೊಂದು ಹೆಸರು ಇರ್ತದೆ. ಶಿವಾಯ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ, ಭವಾನ್ಯೇ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ, ರುದ್ರಾಣ್ಯೇ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ, ಗಿರಿಜಾಯ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ, ಕಾಂತಾಯ ನಮಃ ಪಂಚಮ ಗ್ರಂಥಿಂ ಪೂಜಯಾಮಿ, ಹರಕಾಂತಾಯ ನಮಃ ಷಷ್ಠ ಗ್ರಂಥಿಂ ಪೂಜಯಾಮಿ, ಸಿಂಹವಾಹನಾಯ ನಮಃ ಸಪ್ತಮ ಗ್ರಂಥಿಂ ಪೂಜಯಾಮಿ, ಅಂಬಿಕಾಯ ನಮಃ ಅಷ್ಟಮ ಗ್ರಂಥಿಂ ಪೂಜಯಾಮಿ, ವಿಶಾಲವಕ್ಷಸ್ಥಲಾಯ ನಮಃ ನವಮಗ್ರಂಥಿಂ ಪೂಜಯಾಮಿ, ಲೋಕಧಾರಣ್ಯೇ ನಮಃ ದಶಮಗ್ರಂಥಿಂ ಪೂಜಯಾಮಿ, ಕುಂಭಸ್ತನ್ನೇ ನಮಃ ಏಕಾದಶಗ್ರಂಥಿಂ ಪೂಜಯಾಮಿ, ನೀಲಕಂಠಪ್ರಿಯಾಯ ನಮಃ ದ್ವಾಶ ದ್ವಾದಶಗ್ರಂಥಿಂ ಪೂಜಯಾಮಿ, ಮಂದಸ್ಮಿತಾಯ ನಮಃ ತ್ರಯೋದಶಗ್ರಂಥಿಂ ಪೂಜಯಾಮಿ, ಉತ್ಪಲಾಕ್ಷಯ ನಮಃ ಚತುರ್ದಶಗ್ರಂಥಿಂ ಪೂಜಯಾಮಿ, ಲೋಕವಂದಿತಾಯ ನಮಃ ಪಂಚದಶಗ್ರಂಥಿಂ ಪೂಜಯಾಮಿ, ಸ್ವರ್ಣಗೌರೇ ನಮಃ ಷೋಡಶಗ್ರಂಥಿಂ ಪೂಜಯಾಮಿ ಅಂಥೇಳಿ ಹದಿನಾರು ನಾಮಗಳಿಂದ ಆ ಗ್ರಂಥಿಗೆ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಬೇಕು. ನಂತರ ಈಗ ಆಕೆಗೆ ಉಡಿಯನ್ನು ತುಂಬಬೇಕು. ಹದಿನಾರು ಹಣ್ಣುಗಳಿಂದ, ಹದಿನಾರು ಥರದ ಹಣ್ಣುಗಳು ಸಿಕ್ಕರೆ ನಡೀತದೆ. ಅಕಸ್ಮಾತ್ ಇಲ್ಲ ಅಂದರೆ ಹದಿನಾರು ಬಾಳೆಹಣ್ಣುಗಳನ್ನು ಅಲ್ಲಿಟ್ಟು ಆಕೆಗೆ ಗೌರಿಗೆ ಉಡಿಯನ್ನು ತುಂಬಬೇಕು. ನಾ ಮುಂದೆ ತುಂಬಿಟ್ಟೆಲ್ಲ ಅದೇ ರೀತಿಯಾಗಿ ಆಕೆಗೆ ಹದಿನಾರು ಹಣ್ಣುಗಳನ್ನು, ಬಾಳೆಹಣ್ಣುಗಳನ್ನು ಉಡಿ ತುಂಬಬೇಕು. ಈ ರೀತಿಯಾಗಿ ಆದಮೇಲೆ ಧೂಪ, ದೀಪ, ನೈವೇದ್ಯ ಇರ್ತದೆ. ಅವತ್ತು ನೀವು ಗಣಪತಿನೂ ಕೂಡಿಸಿರ್ತೀರಿ. ಒಂದು ಕಡೆ ಗಣಪತಿ ನೈವೇದ್ಯ, ಗಣಪತಿ ಪೂಜೆಯನ್ನು ಮಾಡಿದ ಮೇಲೆ ಗಣಪತಿಗೂ ನೈವೇದ್ಯ ಇರ್ತದೆ. ಇತ್ಲ ಕಡೆ ಸ್ವರ್ಣಗೌರಿಗೂ ನೈವೇದ್ಯ ಇರ್ತದೆ. ಸ್ವರ್ಣಗೌರಿಗೆ ಏನು ನೈವೇದ್ಯ ಅಂದ್ರೆ ಹದಿನಾರು ಕರಿಗೆಡಬು ಮತ್ತು ಅಂಬೋಡಿ ಮಾಡ್ತಿರೋ ಅಥವಾ ಬಜ್ಜಿ ಮಾಡ್ತಿರೋ ಏನು ಮಾಡ್ತಿರೋ ಒಟ್ಟು ಹದಿನಾರು ನೈವೇದ್ಯ ಇರ್ತದೆ. ಆಮೇಲೆ ಅನ್ನ, ಸಾರು, ಚಟ್ನಿ, ಕೋಸಂಬರಿ, ಪಾಯಸ ಎಲ್ಲವೂ ಅಡುಗೆ ನೈವೇದ್ಯಕ್ಕೆ ಇರ್ತದೆ. ಆ ದಿನ ಕೆಲವರು ಕರಿಗಡುಬು ಮಾಡ್ತಾರೆ. ಗಣೇಶ ಚೌತಿ ದಿವಸ ಕೆಲವರು ಕುಚ್ಚಿದ ಕಡುಬು ಅಂದ್ರೆ ಉಗಿ ಮೇಲೆ ಬೇಯಿಸಿದಂಥ ಕಡುಬು ಮಾಡ್ತಾರೆ. ಅದನ್ನು ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇರ್ತದೋ ಆ ಪದ್ಧತಿಯಿಂದ ಮಾಡಿರಿ. ನೈವೇದ್ಯ ಅಡುಗೆಯಲ್ಲೇ ಬಡಿಸಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ ಅಂತ ಒಂದು ಲೋಟದಲ್ಲಿ ನೀರಿಡಬೇಕು. ನಂತರ ಆಕೆಗೆ ಹಣ್ಣು ಕಾಯಿ ಒಡೆದು, ತೆಂಗಿನಕಾಯಿ ಒಡೆದು ಅದ್ರ ಜೊತೆ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡಬೇಕು. ಅದಾದಮೇಲೆ ತಾಂಬೂಲ ನೈವೇದ್ಯ ಮಾಡಬೇಕು. ತಾಂಬೂಲಂ ಸಮರ್ಪಯಾಮಿ ಸುವರ್ಣ ಪುಷ್ಪ ದಕ್ಷಿಣಾನಾಮ್ ಅಂತೇಳಿ ತಾಂಬೂಲ ದಕ್ಷಿಣ ಇಟ್ಟು ಅದನ್ನು ನೈವೇದ್ಯ ಮಾಡಬೇಕು. ನಂತರ ಆಕೆಗೆ ಹದಿನಾರು ಹೂರ್ಣ ಆರತಿ ಮಾಡ್ತಾರೆ ಕೆಲವ್ರ ಮನೆಯಲ್ಲಿ. ಕೆಲವರು ಅಕ್ಕಿ ಮತ್ತು ಅಕ್ಕಿ ಹಿಟ್ಟಿಂದು ಬೆಲ್ಲದ ಸೇರಿಸಿ ಮಾಡ್ತಾರೆ, ಕೆಲವೊಬ್ಬರು ಕೊಬ್ಬರಿ ಬೆಲ್ಲದ ಆರತಿ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇರುತ್ತೋ ಒಟ್ಟು ಹದಿನಾರು ಆರತಿಗಳನ್ನು ಮಾಡಿ ಆಕೆಗೆ ಆರತಿಯನ್ನು ಮಾಡಬೇಕು. ಆರತಿ ಆದಮೇಲೆ ಮಂತ್ರಪುಷ್ಪಾಂಜಲಿ ಹೇಳಬೇಕು. ನಮಸ್ತೆ ಸರ್ವಲೋಕಾನಾಂ ಜನನ್ಯೇ ಪೂರ್ಣಮೂರ್ತೆಯೇ, ನಮಸ್ತೆ ಗೌರಿ ಕಲ್ಯಾಣಿ, ನಮಸ್ತೆ ಶಂಕರಪ್ರಿಯೇ, ಶ್ರೀ ಸ್ವರ್ಣಗೌರಿ ದೇವತಾಭ್ಯಃ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಅಂಥೇಳಿ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆ ಹಾಕಬೇಕು. ಇನ್ನು ದಾರ ಕಟ್ಕೊಳ್ಳಿಕ್ಕೆ ವಿಶೇಷವಾದ ಮಂತ್ರದ ಮತ್ತು ಆಕೆಯನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ಆ ಸುಂದರವಾದ ಒಂದು ಕತೆ ಅದ.
ಒಂದು ವಿಶೇಷವಾದ ಸ್ತೋತ್ರವನ್ನು ಆ ದಿನ ಹೇಳಲಿಕ್ಕೆ ಹೇಳ್ಕೊಡ್ತೇನೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.